ಹಲೋ ಗೆಳೆಯರೇ, welcome to SS Speech in Kannada channel. ಈ ಒಂದು ವಿಡಿಯೋದಲ್ಲಿ ನನ್ನ ರಜಾ ದಿನಗಳ ಬಗ್ಗೆ 10 ಸಾಲಿನ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಪ್ರಬಂಧದ ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಎಷ್ಟು ಹೋದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್, ನನ್ನ ರಜಾ ದಿನಗಳನ್ನು ನಾನು ತುಂಬ ತುಂಬ ಆನಂದಿಸುವೆ, ತುಂಬ ಆನಂದಿಸುವೆ ಅಥವಾ ಆನಂದ ಪಡುವೆ ಅಂತಲೂ ಬರಿಬೋದು. ಓಕೆ, ಅಂತ ನೋಡಿ. ಎರಡನೇ ಪಾಯಿಂಟ್ ನೋಡಿ, ರಜೆ ಬಂದರೆ ನಾನು ಮನೆಯಲ್ಲಿ ಇರಲು ಇಷ್ಟಪಡುವೆ. ಮತ್ತು ನೋಡಿ, ರಜೆ ಬಂದರೆ ನಾನು ಮನೆಯಲ್ಲಿ ಇರಲು ಇಷ್ಟಪಡುವೆ. ಮೂರನೇ ಪಾಯಿಂಟ್, ರಜಾ ದಿನಗಳಲ್ಲಿ ನಾವು ನಮ್ಮ ಒಡ ಹುಟ್ಟಿದವರ ಜೊತೆ ಆಟವಾಡುತ್ತೇವೆ. ಮತ್ತೊಮ್ಮೆ, ರಜಾ ದಿನಗಳಲ್ಲಿ ನಾವು ನಮ್ಮ ಒಡ ಹುಟ್ಟಿದವರ ಜೊತೆ ಆಟವಾಡುತ್ತೇವೆ. ಓಕೆ, ಅಂತ ನಾಲ್ಕನೇ ಪಾಯಿಂಟ್ ನೋಡಿ, ನಾನು ಬೇಸಿಗೆ ರಜೆಯನ್ನು ಹೆಚ್ಚು ಹೆಚ್ಚು ಇಷ್ಟಪಡುತ್ತೇನೆ. ಮತ್ತು ನೋಡಿ, ನಾನು ಬೇಸಿಗೆ ರಜೆಯನ್ನು ಹೆಚ್ಚು ಇಷ್ಟಪಡುತ್ತೇನೆ. ಅಂತ ನೋಡಿ, ಐದನೇ ಪಾಯಿಂಟ್, ನಾನು ರಜೆಯಲ್ಲಿ ನನ್ನ ತಾಯಿ ಮಾಡಿದ ರುಚಿಕರವಾದ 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 ಆಹಾರವನ್ನು ತಿನ್ನುತ್ತೇನೆ. ಮತ್ತೊಮ್ಮೆ ನೋಡಿ, ನಾನು ರಜೆಯಲ್ಲಿ ನನ್ನ ತಾಯಿ ಮಾಡಿದ ರುಚಿಕರವಾದ ಆಹಾರವನ್ನು ತಿನ್ನುತ್ತೇನೆ. ಆರನೇ ಪಾಯಿಂಟ್, ರಜೆಯಲ್ಲಿ ಡ್ರಾಯಿಂಗ್ ಮತ್ತು ನೃತ್ಯ ತರಗತಿಗೆ ಸೇರಿದ್ದೆ. ನೃತ್ಯ ತರಗತಿಗೆ ಸೇರಿದ್ದೆ. ಮತ್ತು ನೋಡಿ, ರಜೆಯಲ್ಲಿ ಡ್ರಾಯಿಂಗ್ ಮತ್ತು ನೃತ್ಯ ತರಗತಿಗೆ ಸೇರಿದ್ದೆ. ಅದಾಂತರ ನೋಡಿ, ಏಳನೇ ಪಾಯಿಂಟ್, ರಜಾ ದಿನಗಳಲ್ಲಿ ನಮ್ಮ ಕುಟುಂಬದೊಂದಿಗೆ ಕುಟುಂಬದೊಂದಿಗೆ ಸಮಯ ಕಳೆಯುವೆ ಅಥವಾ ಸಮಯ ಕಳೆಯುತ್ತೇನಂತಲೂ ಹೇಳ್ಬೋದು. ಮತ್ತು ನೋಡಿ, ರಜಾ ದಿನಗಳಲ್ಲಿ ನಮ್ಮ ಕುಟುಂಬದೊಂದಿಗೆ ಸಮಯ ಕಳೆಯುತ್ತೇನೆ. ಓಕೆ, ಆನಂತರ ಎಂಟನೇ ಪಾಯಿಂಟ್ ನೋಡಿ, ರಜಾ ದಿನಗಳಲ್ಲಿ ನಾವು ನಮ್ಮ ಅಜ್ಜಿ ಅಥವಾ ಸಂಬಂಧಿಕರ ಮನೆಗಳಿಗೆ ಭೇಟಿ ನೀಡುತ್ತೇವೆ. ಮತ್ತು ನೋಡಿ, ರಜಾ ದಿನಗಳಲ್ಲಿ ನಾವು ನಮ್ಮ ಅಜ್ಜಿ ಅಥವಾ ಸಂಬಂಧಿಕರ ಮನೆಗಳಿಗೆ ಭೇಟಿ ನೀಡುತ್ತೇವೆ. ಒಂಬತ್ತನೇ ಪಾಯಿಂಟ್, ರಜಾ ದಿನಗಳು ಆನಂದಿಸಲು, ವಿಶ್ರಾಂತಿ ಪಡೆಯಲು ಒಳ್ಳೆಯ ವಿಷಯಗಳನ್ನು ಕಲಿಯುವ ಸಮಯವಾಗಿದೆ. ಮತ್ತು ನೋಡಿ, ರಜಾ ದಿನಗಳು ಆನಂದಿಸಲು, ವಿಶ್ರಾಂತಿ ಪಡೆಯಲು, ಒಳ್ಳೆಯ ವಿಷಯಗಳನ್ನು ಕಲಿಯುವ ಸಮಯವಾಗಿದೆ. ಓಕೆ, 10ನೇ ಪಾಯಿಂಟ್ ನೋಡಿ.
ಕೆಲವು ಕುಟುಂಬಗಳು ಗಿರಿಧಾಮಗಳಿಗೆ ಅಥವಾ ಕಡಲ ತೀರಗಳಿಗೆ ರಜಾ ದಿನಗಳಲ್ಲಿ ಪ್ರವಾಸ ಹೋಗುತ್ತಾರೆ. ಮತ್ತು ನೋಡಿ, ಕೆಲವು ಕುಟುಂಬಗಳು ಗಿರಿಧಾಮಗಳಿಗೆ ಅಥವಾ ಕಡಲ ತೀರಗಳಿಗೆ ರಜಾ ದಿನಗಳಲ್ಲಿ ಪ್ರವಾಸಕ್ಕೆ ಹೋಗುತ್ತಾರೆ. ಹಾಗಾದ್ರೆ ಈ ಒಂದು ವಿವರಣೆ ತಕ್ಕಂತ ಇಷ್ಟು ಆಯ್ತಾ? ಇಷ್ಟು ಆದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.